ಮತ್ತು ಪಾರ್ಥಸಾರಥಿ ಅಂತ ಸರಸಿಂಧುವಿನಲ್ಲಿ ನಮ್ಮ ಪಾಂಡವ ಕ್ಯಾನ್ಸರ್ನಲ್ಲಿ ಓಲ್ಡ್ ಪೆನ್ಷನ್ ಇದರಲ್ಲಿ ಇದ್ದಾರೆ. ಇಲ್ಲಿ ಅವರು ಡಾಕ್ಟರ್ ಗಂಗಾಧರ್ ಬಂದು ಮೂಲತಃ ಡಾಕ್ಟರ್ ಆಗಿ WHO ಕೆಲಸ ಮಾಡಿದ್ದಾರೆ. ಅವರು ಮ್ಯಾಕ್ಸಿಲೋ ಫೇಶಿಯಲ್ ಒಂದು WHO ಒಳ್ಳೆ ಕೆಲಸ ಮಾಡಿ ಈಗ ರಿಟೈರ್ಡ್ ಲೈಫಲ್ಲಿ ಪಾಂಡವಪುರ ಸೆಟ್ಲ್ ಆಗಿದ್ದಾರೆ. ಅದೇ ರೀತಿ ಪಾರ್ಥಸಾರಥಿಯವರು ಕೂಡ BHEನಲ್ಲಿ ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಆಗಿ ಅವರು ರಿಟೈರ್ಡ್ ಆಗಿ ಅವರು ಕೂಡ ನಮ್ಮ ಪಾಂಡವಪುರದಲ್ಲಿ ನೆಲೆಸಿದ್ದಾರೆ. ಅವರು ನಮ್ಮ ನಿಕಟವಾಗಿ ನಮ್ಮ ಆಸ್ಪತ್ರೆಗೆ ನಮ್ಮ BJPಯ ಮಂಜುನಾಥನವರ ಜೊತೆಗೂಡಿ ಅವ್ರ ನಿಕಟ ಸಂಪರ್ಕ ಇದ್ದರು. ಅದೇ ರೀತಿ ನಮಗೂ ಕೂಡ ಪರಿಚಯ ಆಗಿ ನಾವು ಕೂಡ ಸರ್ ಏನಾದ್ರು ಪೇಷಂಟ್ಗಳಿಗೆ ಸಹಾಯ ಮಾಡಿ ಅಂತ ಕೇಳ್ಕೊಂಡಾಗ ಏನು ಬೇಕು ಅಂತ ಕೇಳಿದಾಗ, ಸರ್ ಈ ಲೈಟ್ಸು ಮತ್ತು ಪೇಷಂಟ್ ಕೂತ್ಕೊಳ್ಳೋಕ್ಕೆ ಚೇರ್ ಕೊಡ್ತೀವಿ ಅಂತ ಕೇಳಿದ್ವಿ. ಆಯಿತು ಅಂತ ಸಂತೋಷ ಒಪ್ಪಿ ಮತ್ತು ಇದು ಒಂದು 2.5 ಲಕ್ಷ, ಇದು 2 ಲಕ್ಷ ಖರ್ಚಾಗಿದೆ. ಈ 2 ಲಕ್ಷ ಅಮೌಂಟನ್ನ ಉಚಿತವಾಗಿ ಅವರು ನಮ್ಮ ಆಸ್ಪತ್ರೆಗೆ ಸೇವೆ ಸಲ್ಲಿಸಿದ್ದಾರೆ. ಅವ್ರಿಗೆ ಇನ್ನೂ ಹೆಚ್ಚು ಅವರಿಗೆ ದೇವರು ಅವ್ರಿಗೆ ಒಂದು ಅವ್ರಿಗೆ ಆನರ್ ಮಾಡಬೇಕು ಅಂತ ನಾವು ಕೇಳ್ಕೊಂಡಾಗ ಅವರು ತುಂಬ ಹೃದಯದಿಂದ ಬಂದಿದ್ದಾರೆ. ಅವರು ಕೂಡ ನಾನು ಒಂದು ಒಂದೊಂದು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಆಸ್ಪತ್ರೆಯ ARS ಕಮಿಟಿಯ ಮೆಂಬರ್ಸ್ಗಳು ಮತ್ತು ನಮ್ಮ ಎಲ್ಲ ಮುಖಂಡರುಗಳು ಮತ್ತು ನಮ್ಮ ಪಾಂಡವಪುರಿನ ಪತ್ರಕರ್ತ ಮಿತ್ರರು ಎಲ್ಲರೂ ಕೂಡ ಬಂದಿದ್ದಾರೆ. ಅವರು ಕೂಡ ಈ ಸಮಯದಲ್ಲಿ ಒಂದೇ ತಿಳಿಸ್ತಾ ಈ ಕಾರ್ಯಕ್ರಮ ಮುಂದೆ MLA sir ನಡೆಸ್ಕೊಳ್ಬೇಕು ಅಂತ ಕೇಳ್ಕೊತೀನಿ.
ಸ್ವಲ್ಪ ಬಲರಾಮ ಹಿಂದೆ.
ಹಸಿರು ಕೇಸರಿ ಒಂದಾಯಿತು, ಮನಸ್ಥಿತಿ ಎಲ್ಲ ಒಂದೇ.
ಏನು ಡಾಕ್ಟರ್ ಗಂಗಾಧರ್ ಅವರು ಮತ್ತೆ ಪಾರ್ಥಸಾರಥಿ ಅವರು ಬಂದು ಅವರು ಲೈಟ್ಸ್ ಮತ್ತೆ ಚೇರನ್ನ ಡೊನೇಟ್ ಮಾಡಿದ್ದಾರೆ ಇಲ್ಲಿ ನಮ್ಮ ಜನರಲ್ ಹಾಸ್ಪಿಟ್ಲಲ್ಲಿ. ಇವಾಗ ತಾನೇ ತಿಳ್ಕೊಂಡೆ, ಇದು ಶಿಕ್ಷಕರ ಭವನಕ್ಕೂ ಲೈಟ್ಗಳನ್ನು ಡೊನೇಟ್ ಮಾಡಿದ್ದಾರೆ. ಇಂಥ ಕೆಲಸಗಳನ್ನು ಇನ್ನೂ ಹೆಚ್ಚು ಮಾಡಲಿ. ನಾವು ಅವ್ರ ಜೊತೆ ಸೇರ್ಕೊಂಡು ಒಗ್ಗಟ್ಟಾಗಿ ಏನು ಪಾಂಡವಪುರ ತಾಲೂಕಿನ ಬೆಳವಣಿಗೆಗೆ ಏನೇನು ಮಾಡಬೇಕು, ಅವರಿಗೆಲ್ಲ ನನ್ಗನ್ಸಿದ್ದು ಮೊದಲನೇ ಸತಿ ನಾನು ಚುನಾವಣೆ ಟೈಮಲ್ಲಿ ಮುಂಚೆ ಹೋಗಿ ಅವ್ರಿಗೆ ಮಾತಾಡ್ಸಕ್ ಹೋದಾಗ ಬ್ರೈನ್ ಟ್ರಸ್ಟ್ ಆ ಒಂದು ಬಿಲ್ಡಿಂಗಲ್ಲಿದೆ ಅಂತ ಅನ್ನಿಸ್ತು. ಏನಂದ್ರೆ ಎಲ್ಲ ಬುದ್ಧಿವಂತರು ರಿಟೈರ್ ಆಗಿ ತುಂಬ ಅನುಭವ ಪಡ್ಕೊಂಡು ಅಲ್ಲಿದ್ದಾರೆ. ಅವ್ರುಗಳದ ಏನು ಬ್ರೈನ್ ಟ್ರಸ್ಟ್ ಇದೆ ಅದನ್ನ ನಾವು ಉಪಯೋಗ ಪಡಿಸ್ಕೋಬೇಕು ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಅವ್ರುಗಳು ನಮ್ಗಳ ಜೊತೆನೂ ಸೇರಿ ನಾವು ಅವ್ರ ಜೊತೆ ಸೇರಿ ಏನು ಜನರಿಗೆ ಉಪಯೋಗ ಮಾಡೋಕ್ಕಾಗತ್ತೆ ಅದನ್ನ ಒಟ್ಟಿಗೆ ಸೇರ್ಕೊಂಡು ಮಾಡೋದ. ನಿಮ್ಮ ಸಹಕಾರ ಇದೇ ಥರ ಇರಲಿ ಮತ್ತು ಇನ್ನೂ ಹೆಚ್ಚಾಗಲಿ ಹೇಳಿ ಮತ್ತೊಮ್ಮೆ ನೀವು ಎಲ್ಲ ಡೊನೇಟ್ ಮಾಡಿರೋದಕ್ಕೆ ನಿಮಗೆ ಧನ್ಯವಾದಗಳು ಹೇಳಿ ನನ್ನ ಮಾತು.